के तिनके अंबर से चुनके अंगना में फिर आ जाए। हमने तुझ पे हजारों सितम है किए, हमने तुझ पे जहां भर के जुल्म किए, हमने सोचा नहीं तू जो उड़ जाएगी ये ज़मीं तेरे बिन सूनी रह जाएगी। किसके दम पे सजेगा मेरा अंगना, ओ चिरैया।
ಸೇರಿ ಒಂದು ಬಾಲ್ಯ ವಿವಾಹದ ಕಿರುನಾಟಕವನ್ನು ಮಾಡುತ್ತಿದ್ದೇವೆ.
ಅಣ್ಣ ಅಣ್ಣ, ಆರಾಮದಿಯಾ?
ಆರಾಮದ ನೋಡ್ತೇನೆ, ಈಗ ಬಂದ್ಯಾ?
ಹಾ ಅಣ್ಣ, ಆರಾಮದಿಯಾ ಅತ್ತಿ?
ಈಕಿನ ನನ್ ತಂಗಿ ಬಂದ, ಕಾಪಿ ಮಾಡ್ಕೊಂಬಾ.
ಅಣ್ಣ, ನಾ ನಿಮ್ಮ ಮಗಳನ್ನ ಕೊಡಕ್ ತಗೋಕ್ ಬಂದಿದ್ದೆ.
ಈಗ ಬ್ಯಾಡ್ವಾ, ಆಕಿ ಇನ್ನೂ ಶಾಲಿ ಕಲಿಯತ್ತ, ಶಾಲಿ ಕಲಿಬೇಕಿ ಇನ್ನೂ. ಈಗ ಕೊಡೋದಿಲ್ಲ ನಾನ್ ಆಕಿನ.
ಇಲ್ಲಿಕಂದ್ರ ನಂಗ ಆಸ್ತ್ಯಾಗ ಅರ್ಧ ಪಾಲರ ಕೊಡು.
ಇಲ್ಲ, ಆಸ್ತಿನೂ ಕೊಡಲ್ಲ, ನನ್ನ ಮಗಳನ್ನೂ ಕೊಡೋದಿಲ್ಲ ತಗೋ ನಾನೀಗ.
ನಾ ಕೋರ್ಟು ಕಚೇರಿಗೆ ಹೋಗಿ ಜಗಳ ಮಾಡಿ ಬರ್ತಾನ ನೋಡ್ಬ.
ಆತವ, ನನ್ನ ಮಗಳು ಮದ್ವೆ ಮಾಡ್ಕೊಡ್ತಾನ ತಗೋ ನಿನ್ ಮಗಳು.
ನಿಮ್ಮ ಮಗಳನ್ನೆಲ್ಲ ಮದ್ವಿ ಮಾಡ್ಕೊಡಾತೀರಂತಲ್ರಿ?
ಇಲ್ಲ ಬಿಡ್ರಿ, ಹಂಗೇನಿಲ್ಲ, ಮದ್ವೆ ಮಾಡ್ಕೊಡತ್ತೀವಿ.
ನಾವು ನಿಮ್ಮ ಹುಡುಗಿ ಟೀಚರ್ ರೀ, ನಮ್ಗೆ ಇನ್ಫಾರ್ಮೇಶನ್ ಬಂದೈತಿ.
21 ವರ್ಷ ಆಗೋ ಮಟ ಮದ್ವಿ ಮಾಡ್ಬಾರ್ದ್ರಿ.
ಇಲ್ರಿ, ನಾವು ಮದ್ವೆ ಮಾಡ್ಕೊಡತ್ತೀವಿ.
ಬಾಲ ವಿವಾಹ ಆಕತಿ ಮತ್ತ ಅದ ಕೇಸ್ ಆಕತಿ.
ನೀವು ಅಕಸ್ಮಾತ್ ನೀವು ಬಾಲ್ಯ ವಿವಾಹ ಮಾಡಿದ್ದ ಕರೆ ಆದ್ರೆ ನಾವು ನಿಮ್ಮನ್ನ, ನಿಮ್ಮ ಮಕ್ಕಳನ್ನ ಎಲ್ಲಾರ್ನು ನಾವು ಜೈಲಿಗೆ ಕರ್ಕೊಂಡು ಹೋಗ್ಬೇಕಾಕತಿ.
ಏನಾರ ನಮಗ ಇನ್ನೊಮ್ಮೆ ಸುದ್ದಿ ಮುಟ್ಟಂದ್ರ ಇಲ್ಲ ಅಂತ ಹೇಳಿ ನಿಮ್ ಕೇಸ್ ಆಕತಿ, ಪೊಲೀಸರು ಜೈಲಿಗೆ ಕರ್ಕೊಂಡ್ ಹೋಕಾರ.
ಯಾರ ಸುಳ್ಳು ಹೇಳಿರ್ಬೇಕು ನೋಡ್ರಿ.
ನಮಸ್ತೆ.
ಬಾಲ್ಯ ವಿವಾಹ ಮಾಡಾಕತ್ರ 1 ಲಕ್ಷ ರೂಪಾಯಿ ದಂಡ ಕಟ್ಬೇಕು ನೋಡ್ರಿ.
ಇಲ್ಲ ತಗೋರಿ, ನಾವು ಮದ್ವೆ ಮಾಡಂಗಿಲ್ಲ.
ಮಾಡಲ್ಲ ಅಂತ ಒಂದ್ ಸಹಿ ಮಾಡ್ಕೊಡ್ರಿ ನೀವು.
ಕೊಡ್ರಿ. ನಮ್ದಷ್ಟೇ ಏನ್ರಿ ಮತ್ತೆ?
ನಿಮ್ಮ ಶಾಲೆ ಕಲಿಯತ್ತಿ, ನಿಮ್ಗೆ ಗೊತ್ತಾಗಲ್ಲ, ಮಾಡ್ಬಾರ್ದು, ಬಾಲ್ಯ ವಿವಾಹ ಮಾಡ್ಕೋಬಾರ್ದು ಅಂತಂದು.
ಇಲ್ಲ ತಗೋರಿ, ಮನ್ಯಾನವ್ರು ಒತ್ತಾಯಕ್ಕ ಹ್ಞೂ ಅಂದಾರ್ರಿ.
ಇನ್ನೊಮ್ಮೆ ಏನಾರ ಇದ್ ರಿಪೀಟ್ ಆತಂದ್ರ ನಾವು ನಿಮ್ಮನ್ನ ಅಷ್ಟ ಅಲ್ಲ, ನಿಮ್ಮ ಅಪ್ಪ ಅಮ್ಮನ ಎಲ್ಲಾರ್ನು ಕರ್ಕೊಂಡ್ ಹೋಗ್ತೀವಿ.
ಇಲ್ಲ ತಗೋರಿ ಆಕಿ, ನಾವು ಏನು ಹೇಳಂಗ ಎಲ್ಲ ಮಾತಾಡ್ತೀವಿ.
ಈಗ ಸಹಿ ಮಾಡಿಸ್ಕೊಂಡೇವ್ರಿ. ನೀವ್ ಏನಾರ ಬಾಲ್ಯ ವಿವಾಹ ಮಾಡಿದ್ದ ಕರೆ ಆದ್ರ 1 ಲಕ್ಷ ರೂಪಾಯಿ ದಂಡಾನು ಕೊಡ್ಬೇಕು ಮತ್ತ ಜೈಲಿಗಿನೂ ಹೋಗ್ಬೇಕು.
ಇಲ್ಲ ತಗೋರಿ, ಮಾಡಿ.
ಅಪ್ಪ ಅಪ್ಪ, ನನಗೀಗ ಮದ್ವೆ ಬೇಡ, ನಾ ಶಾಲೆ ಕಲಿಸ್ಬೇಕು ಮತ್ತು ನಾ ಕಾಲೇಜಿಗೆಲ್ಲ ಹೋಗ್ಬೇಕಪ್ಪ, ನಂಗೀಗ ಮದ್ವೆ ಬೇಡ.
ಏನ್ ಶಾಲಿ ಕಲ್ತಿ? ಹೋಗಿ ಮದ್ವಿ ಮಾಡ್ಕೊಂಡು ಸುಮ್ಮನೆ ಹೋಗುವಂತೆ ಅಂತ ಹೋಗು, ಹೋಗು, ಓದ್ಕೋಗು.
ಬರ್ರಿ.
ನೀರಾ ಸರಿ ತಡಿ, ಬಂದಿದ್ದು ರೆಡಿ ಮಾಡಕ್ ಕಲ್ತಿಲ್ಲ. ಬರ್ರಿ ಕುತ್ಕೊಳ್ರಿ. ಈಕಿನ ಏನ್ ಮಾಡತ್ತಿ ಹಿಂಗ? ನನ್ನ ತಂಗ್ಯಾರು ನನ್ನ ಮಗಳು ನೋಡಾಕ್ ಬರತ್ತಾರ. ಹಿಂಗ್ ಮನೆ ಎಲ್ಲ ನೀಟ್ ಇಟ್ಕೋ. ಅವ್ರ ಬಂದಿಂದ ಏನಾರ ಒಂದ್ ಸ್ವಲ್ಪ ತಿನ್ನಾಕ ಕುಡಿಯಾಕ ಮಾಡಿಡು.
ಅಷ್ಟವರೆಲ್ಲ ಬಂದು ಹೇಳಿದ್ರು ಮತ್ತು ಮಾಡಾಕತ್ತೀರಲ್ಲ ರೀ ನೀವು ರೀ.
ಏನ್ ಮಾಡೋದು ತಗೋ, ಆಕಿ ಮಾಡಿ ಕಳ್ಸೋ.
ಸರಿ ತಗೋರಿ.
ಎಣ್ಣ ಎಣ್ಣ.
ಬರ್ರಿ ಕುಂತ್ಕೋ, ಕುಂದ್ರಿ ಕುಂದ್ರಿ. ಆರಾಮದಿರಿ?
ಆರಾಮದ.
ಇಟ್ಕೋ.
ಸಾಕು ಫೋನಾಗ.
ಈಕಿನ ರೆಡಿ ಮಾಡಿ ಕಳಿಸ್ಬೇಕು.
ಹಾಂ, ಸ್ಟಾರ್ಟ್.
ಹುಡುಗಿ ಕರೆಸ್ರಿ.
ಹ್ಞೂ.
ಹುಡುಗಿ ಕರೆಸ್ರಿ.
ಹಾ, ಈಕಿನ ಕರ್ಕೊಂಡ್ ಬಾ ದೀಪಾ.
ಹೋಗುವ.
ಇಡೋಣ.
ಹಾ, ಇಡಂತ.
ಕುಂದ್ರ ಬಾ ದೀಪ. ಇನ್ನ ಚೀರ
ತಳ್ಳ ಕುಂದ್ರ ನೀವು ಎಷ್ಟ್ರು.
ನೀವು ಹುಡುಗನ್ ಕಳ್ಸ್ರಿ.
ಎಲ್ಲ ಟೀಚರ್ ವಕೀಲರೆಲ್ಲ ಬಂದ್ ಮತ್ ಮದ್ವಿ ಮಾಡಿಸ್ಕೊಡಂಗಿಲ್ಲ. ಈಗ ಮದ್ವಿನೂ ಮಾಡ್ಬಿಡುಂತ.
ಈಗ ಬ್ಯಾಡ್ದ ತಂಗಿ, ಈಗ ಮತ್ ಮಾಡಕ್.
ಮಾಡೇ ಬಿಡುಂತವ. ಈಗ ಹಣ್ಣು ಇಡುದೆಲ್ಲ ಮುಗ್ದೈತಿ, ಈಗ ಮದ್ವಿ ಮಾಡ್ಬಿಡುಂತ.
ಸ್ಟಾರ್ಟ್.
ಅಲ್ಲಿ ಹಾಕಿಸ್ತೀವಿ.
ನೀ ತಾಯಿ ಹಿಡ್ಕೊ. ನೀವು ಹೋಗಿ ಲಾಯರ್ ಹೋಗ್ರಿ.
ಏ ತಡಿ, ಓ ತಡಿ. ಈಗ ನಮ್ಮ ಶಾಲ್ಯಾಗ ಓದಾತಿರೋ ಹುಡುಗಿದೇನ ಬಾಲ್ಯ ವಿವಾಹ ಮಾಡತ್ತಾರಂತ, ಬರ್ರಿ. ಹಲೋ, ಲಾಯರ್ ರೀ? ನಮ್ ಶಾಲ್ಯಾಗ ಒಂದ್ ಹುಡುಗಿ ಬಾಲ್ಯ ವಿವಾಹ ಮಾಡತ್ತಾರ್ರಿ, ಬರ್ರಿ. ಈಗ ಬಂದ ಬಿಡ್ರಿ. ಹಾ, ಬರ್ತೀನಿ. ನಿಲ್ಸ್ರಿ. ಏನ್ ಮಾಡಾತ್ತೀರಿ ನೀವು? ನಾ ಮೊದ್ಲ ಹೇಳಿದ್ವಿ ಅಲ್ಲ.
ಮದ್ವಿ.
ಮೊನ್ನೆನ ಹೇಳೋಗ್ಯಾವ ನಿಮ್ಗೆ ನಾವು ಬಾಲ್ಯ ವಿವಾಹ ಮಾಡಬಾರ್ದಂತ, ಮತ್ತು ಮಾಡಾತ್ತೀರಿ.
ಈಗ ನೀವು 1 ಲಕ್ಷ ರೂಪಾಯಿ ಫೈನ್ ಕಟ್ಬೇಕ್ರಿ.
ಪೊಲೀಸ್ ಅಂತ ಹೇಳ,
ಪೊಲೀಸ್.
ಹ್ಞೂ,
ನಿಲ್ಲಿಸ್ರಿ ಅಂತ.
ನಿಲ್ಲಿಸ್ರಿ.
ಇಷ್ಟ ಇಟ್ಕೊಳ್ಳಿ. ಯಾಕ್ರಿ, ಏನ್ ಮದ್ವಿ ಏನ್ ಮಾಡಾತಿರಲ್ರಿ ನಾವು?
ಮತ್ ಇದೇನ್ರಿ, ನಮ್ ಕಾಣ್ಸಾತೈತಲ್ರಿ
ಹಂಗ ಹಣ್ಣದು ಇಡಾತೈತ್ ತಗೋರಿ, ಮದ್ವಿ ಏನ್ ಮಾಡಾತಿಲ್ರಿ ನಾವು.
ಹಣ್ಣ್ ಇಡಾರೆಲ್ಲ ತಾಳಿ ಹಿಡ್ಕೊಂಡು ಮಾಲಿ ಹಿಡ್ಕೊಂಡು.
ಮದ್ವಿ ಮಾಡಾತಿಲ್ ತಗೋರಿ ನಾವು.
ನಾವು ಪೊಲೀಸ್ ಸ್ಟೇಷನ್. ನಾವ್ ಹೇಳಿದ್ವಲ್ರಿ ಮೊನ್ನೆ ಬಂದ್, ಈಗ 1 ಲಕ್ಷ ರೂಪಾಯಿ.
ಹಣ್ಣ್ ಇಡುದು ಅಷ್ಟ ಮಾಡಿವಿ ನಾವ್, ಮದ್ವಿ ಏನ್ ಮಾಡಿಲ್ರಿ.
ಹಣ್ಣ ಮಾಲಿ ಯಾಕೆ ಹಾಕ್ತಾರ್ರಿ? ಮತ್ ತಾಳಿ ಯಾಕ್ ಹಿಡ್ಕೊತಾರ?
ಹಣ್ಣ್ ಇಡ್ಬೇಕಾರ ಮಲಿ ಹಾಕ್ತಾರಲ್ರಿ.
ಮತ್ ತಾಳಿ ಕಟ್ತಾರೇನ್ರಿ?
ತಾಳಿ ಹಂಗ ನಾವ್ ತಗೋರಿ ನಿಷೇಧ ಅಷ್ಟ.
ಹಂಗ ಇರ್ತಾರೇನ್ರಿ? ಈಗ ಬರ್ರಿ ಪೊಲೀಸ್ ಸ್ಟೇಷನ್.
ನಿಮ್ಮ ಮ್ಯಾಲ ಕೇಸ್ ಆಗೈತಿ, ಬರ್ರಿ.
ಈಗ ಇವ್ರ ಹುಡುಗಿದು ಕೆಂಪಣ್ಣಾರ್ರಿ ಹೂ ಮಾರ್ತಾರ
1 ಲಕ್ಷ ರೂಪಾಯಿ ದಂಡ ಕಟ್ಬೇಕು ನೀವು ಮತ್ತೆ.
ಅಷ್ಟ್ರನು ನಿಮ್ನ ಈಗ ಒದ್ದು ಒಳ್ಕೊಂಡ್ ಹೋಕೋರಿ.
ಆಕಿ ಮೊಮ್ಮಗಳು.
ಮನ್ಯಾಗ
ಕಳ್ಸ್ರಿ.
ಕರ್ಕೊಂಡ್ ನಡಿ ಅವ್ರಿಬ್ರನ್ನ.
ಫಸ್ಟ್.
ಕೇಳ್ರಿ.
ಏ, ಇಲ್ ಬಿಡ್ರಿ.
ಹಿಂಗ್ರಿ ಮನ್ಯಾಗ ಒತ್ತಡಕ್ಕಾಗಿ ನಮ್ಮ ಭಾಳ ಇದು ಇತ್ರಿ ನಮ್ಮ ಮನ್ಯಾಗ, ಅದಕ್ಕೆ ಮಾಡಿವಿ ತಗೋರಿ, ಏನಾಗಲ್ಲ.
ಅಲ್ಲ ದೀಪ, ನಿಂಗೆ ಹೇಳಿದ್ವಿ ನಾವು ಮಾಡೋದ್ ತಪ್ಪಂತ, ಗೊತ್ತಾಗಲ್ಲ ನಿಂಗ?
ಹಣ್ಣು ಇಡುದು.
ಶಾಲಿ ಎದಕ್ ಕಲಿಯತಿ?
ನೀ ಅರೆ ಒಂದ್ ಮಾತ್ ನಮಗ್ ಫೋನ್ ಹಚ್ಚಿ ಹೇಳಿಯಾ? ತಂದೆ ತಾಯಿ.
ನೀ ಶಾಲಿ ಎದಕ್ ಕಲಿಯತಿ?
ಹೇಳಿದ ಮಾತ್ ನಾ ಕೇಳಿ.
ಕೇಳಿಲ್ಲ ಅಂದ್ರೆ ನೀವು ಒಂದ್ಸಲ ನಮ್ಗೆ ಹೇಳ್ಬೇಕಿಲ್ಲ ಕ್ಲಾಸ್?
ನಿಮ್ಮ ಅಪ್ಪನ ಹೆಸರು ಹೇಳು.
ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ಎಲ್ಲರೂ ತಡೆಗಟ್ಟಬೇಕು. ಹೆಣ್ಣಿಗೆ 18 ವಯಸ್ಸು ಮತ್ತು ಗಂಡಿಗೆ 21 ವಯಸ್ಸು ಆಗೋ ಮಟನು ಯಾರು ಬಾಲ್ಯ ವಿವಾಹವನ್ನ ಮಾಡಬಾರ್ದು. ಮಾಡಿದ್ರೆ ಅಕಸ್ಮಾತ್ 1 ಲಕ್ಷ ರೂಪಾಯಿ ದಂಡವನ್ನ ಕಟ್ಟಬೇಕು. ನಮ್ಮ ಈ ಒಂದು ಕಿರು ನಾಟಕವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತೀವಿ.
ಹ್ಞೂ, ಕ್ಲಾಪ್ಸ್ ಹಾಕ್.